Welcome to smart syllabus ವಿದ್ಯಾರ್ಥಿಗಳೇ, ನಾವು ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಎರಡರಿಂದ ಒಂಬತ್ತನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ಇದನ್ನ ತಿಳ್ಕೊಳ್ತಾ ಇದೀವಿ. ಸೊ ಇದರಲ್ಲಿ ತಮಗೆಲ್ಲ ತಿಳಿದಿರುವಂತೆ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನು ಸಾಲ್ವ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಚಾನೆಲ್ ಅಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದಕ್ಕೆ ಸಂಬಂಧಪಟ್ಟಂತೆ ಏಳು ಸಮಸ್ಯೆಗಳನ್ನ ಕಂಪ್ಲೀಟ್ ಆಗಿ ಬಿಡಿಸ್ಕೊಂಡ್ಬಿಟ್ಟಿದ್ದೀವಿ. ಬಹಳಷ್ಟು ವಿದ್ಯಾರ್ಥಿಗಳ ವಿಡಿಯೋಗಳನ್ನು ನೋಡಿ ತಮ್ಮ ಅಭ್ಯಾಸನ ಬೆಸ್ಟ್ ಮಾಡ್ಕೊಳ್ತಿದ್ದಾರೆ. ಅದಕ್ಕಾಗಿ ತಾವು ಆ ವಿಡಿಯೋಗಳನ್ನು ನೋಡಿ ತಮ್ಮ ಅಭ್ಯಾಸನ ಬೆಸ್ಟ್ ಮಾಡ್ಕೋಬೇಕು. ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ದೊರೆತಾ ಇಲ್ಲಪ್ಪ ಅಂದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ಎಲ್ಲ ಒಂದು ಅಭ್ಯಾಸ ಲಿಂಕ್ ಅನ್ನ ಕಳಿಸಿಕೊಡ್ತೀನಿ. ಓಕೆನಾ? ಸೊ ಇದು ಬಂದ್ಬಿಟ್ಟು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು. ಸೊ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನ ಮುಂದುವರಿಸೋಣ. ಸೊ ಇಂಥ ಬಹಳಷ್ಟು ನಮ್ಮ ಚಾನಲ್ ಬರ್ತಾ ಇರುತ್ತೆ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೆ ಸಹ ವಿಡಿಯೋನ ಶೇರ್ ಮಾಡಿ. ಬನ್ನಿ ಎಂಟನೇ ಮುಖ್ಯ ಪ್ರಶ್ನೆನ ಮುಂದುವರಿಸೋಣ. ವಿದ್ಯಾರ್ಥಿ, ಎಂಟನೇ ಮುಖ್ಯ ಪ್ರಶ್ನೆ, ಖಾಲಿ ಜಾಗವನ್ನು ಸೂಕ್ತವಾದ ಸಂಕೇತ, ಇದು ದೊಡ್ಡದು, ಇದು ಚಿಕ್ಕದು ಅಥವಾ ಸಮನಾಗಿದೆ, ಈ ಚಿಹ್ನೆಗಳನ್ನ ಬಳಸಿ ಭರ್ತಿ ಮಾಡಿ ಅಂತ ಇಲ್ಲಿ ಹೇಳಲಾಗಿದೆ. ಸೊ ಎಂಟನೇ ಮುಖ್ಯ ಪ್ರಶ್ನೆ ವಿದ್ಯಾರ್ಥಿಗಳೇ ಏಳು ಉಪ ಸಮಸ್ಯೆಗಳಿವೆ. ಸೊ ಏಳು ಸಮಸ್ಯೆಗಳು ನಾವು ಇದೇ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಗಮನಿಸಿ, ಕೆಲವೊಂದು ಹೊಸ ವಿಷಯಗಳು ಸಹ ತಮಗೆ ತಿಳಿದು ಬರಬಹುದು. ಓಕೆ, ಈಗಾಗಲೇ ಆ ವಿಷಯಗಳು ತಮಗೆ ತಿಳಿದಿದ್ರೆ ವೆಲ್ ಅಂಡ್ ಗುಡ್, ತಿಳಿದಿಲ್ಲಪ್ಪ ಅಂತಂದ್ರೆ ಕಂಪ್ಲೀಟ್ ವಿಡಿಯೋ ನೋಡಿ ಕಂಪ್ಲೀಟ್ ಮಾಹಿತಿಯನ್ನ ಪಡೆದುಕೊಳ್ಳಿ. ಓಕೆ, ಈ ಎರಡು ಭಾಗಲಬ್ಧ ಸಂಖ್ಯೆಗಳನ್ನ ನಾವಿಲ್ಲಿ ಹೋಲಿಸಿ ನೋಡಬೇಕು. ಎರಡು ಸಿಂಪಲ್ ಸಂಖ್ಯೆಗಳು ಅಂದ್ರೆ ಪೂರ್ಣ ಸಂಖ್ಯೆಗಳಾಗ್ಲಿ ಪೂರ್ಣಾಂಕಗಳಾಗ್ಲಿ ಅವುಗಳನ್ನ ಹೋಲಿಕೆ ಮಾಡೋದು ತುಂಬಾ ಈಸಿ. ಆದ್ರೆ ಈ ಭಾಗಲಬ್ಧ ಸಂಖ್ಯೆ ನಾವು ಗಮನಿಸಿ ನೋಡಬೇಕು. ಅಂದಾಗ ಮಾತ್ರ ನಮಗೆ ಇಲ್ಲಿ ಈ ಮೊದಲನೇ ಭಾಗಲಬ್ಧ ಸಂಖ್ಯೆಯು ಎರಡನೇ ಭಾಗಲಬ್ಧ ಸಂಖ್ಯೆಗೆ ಹೋಲಿಸಿದರೆ ಇದು ದೊಡ್ಡದು ಚಿಕ್ಕದು ಅಥವಾ ಸಮನಾಗಿದೆಯೋ ಅನ್ನೋದು ನಮಗೆ ತಿಳಿದು ಬರುತ್ತೆ. ಸೊ ಅದಕ್ಕಾಗಿ ಇದನ್ನ ಸ್ವಲ್ಪ ಗಮನಿಸಿ ನೋಡಿ ವಿದ್ಯಾರ್ಥಿಗಳೇ. ಓಕೆನಾ? ಸೊ ಇದಕ್ಕಿಂತ ಮುಂಚೆ ನಾನು ಇಲ್ಲಿ ಸ್ವಲ್ಪ ಒಂದು ಚಿಕ್ಕ ಭಾಗವನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದನ್ನ ತಿಳ್ಕೊಂಡ್ಬಿಟ್ಟು ಮತ್ತೆ ಈ ಸಂಖ್ಯೆಗೆ ಬರೋಣ ಬನ್ನಿ. ಏನಪ್ಪಾ ಅಂತಂದ್ರೆ ಒಂದು ಸಂಖ್ಯಾರೇಖೆಯ ಮೇಲೆ, ಸಂಖ್ಯಾರೇಖೆ ಈಗಾಗಲೇ ತಾವು ಸೆಮಿಸ್ಟರ್ ತಿಳ್ಕೊಂಡ್ಬಿಟ್ಟಿದ್ದೀರಾ. ಏನಪ್ಪಾ ಅಂದ್ರೆ ಮಧ್ಯದಲ್ಲಿ ಸೊನ್ನೆ ಇರುತ್ತೆ, ಈ ಬದಿಯಲ್ಲಿ ಧನ ಸಂಖ್ಯೆಗಳು, ನೆಕ್ಸ್ಟ್ ಈ ಬದಿಯಲ್ಲಿ ಋಣ ಸಂಖ್ಯೆಗಳು ಇರುತ್ತವೆ, ಹೌದಲ್ಲ? ಓಕೆ, ಯಾವಾಗ್ಲೂ ವಿದ್ಯಾರ್ಥಿಗಳ ಒಂದು ಸಂಖ್ಯಾರೇಖೆಯಲ್ಲಿ ಎಡಬದಿಯಿಂದ ಬಲಬದಿ, ಇದರ ಅರ್ಥ ಲೆಫ್ಟ್ ಸೈಡ್ ನಿಂದ ರೈಟ್ ಸೈಡ್ಗೆ ಹೋದಂತೆ ಸಂಖ್ಯೆಯ ಬೆಲೆ ಹೆಚ್ಚುತ್ತಾ ಹೋಗುತ್ತೆ. ನೆನಪಿಟ್ಕೊಳ್ಳಿ, ಲೆಫ್ಟ್ ನಿಂದ ರೈಟ್ಗೆ ಹೋಗ್ಬೇಕು. ಇದರ ಅರ್ಥ ಏನು? ಮೈನಸ್ ಮೂರು ಮತ್ತು ಮೈನಸ್ ಎರಡನ್ನು ಹೋಲಿಸಿದರೆ ಮೈನಸ್ ಎರಡು ದೊಡ್ಡ ಸಂಖ್ಯೆ, ಮೈನಸ್ ಎರಡು ಮತ್ತು ಮೈನಸ್ ಒಂದನ್ನು ಹೋಲಿಸಿದರೆ ಮೈನಸ್ ಒಂದು ದೊಡ್ಡ ಸಂಖ್ಯೆ. ಎರಡು ಇದೆ, ಇದು ದೊಡ್ಡ ಸಂಖ್ಯೆ ಅಂತ ತಿಳ್ಕೊಬೇಡಿ, ಮೈನಸ್ ಒಂದು ದೊಡ್ಡ ಸಂಖ್ಯೆ. ಮೈನಸ್ ಒಂದು ಮತ್ತು ಸೊನ್ನೆಯನ್ನು ಹೋಲಿಸಿದರೆ ಸೊನ್ನೆ ದೊಡ್ಡದು, ಸೊನ್ನೆ ಮತ್ತು ಪ್ಲಸ್ ಒಂದನ್ನು ಹೋಲಿಸಿದರೆ ಪ್ಲಸ್ ಒಂದು ದೊಡ್ಡದು, ಪ್ಲಸ್ ಒಂದು ಮತ್ತು ಪ್ಲಸ್ ಎರಡನ್ನು ಹೋಲಿಸಿದರೆ ಪ್ಲಸ್ ಏಳು, ಅದೇ ಪ್ರಕಾರ ಪ್ಲಸ್ ಮೂರು. ಸೊ ಯಾವಾಗ ತಾವು ಇದೇ ಪ್ರಕಾರ ಲೆಫ್ಟ್ ನಿಂದ ರೈಟ್ಗೆ ಹೋಗ್ತಿರಲ್ಲ, ಸಂಖ್ಯೆಗಳ ಬೆಲೆ ಹೆಚ್ಚುತ್ತಾ ಹೋಗುತ್ತೆ, ನೆನ್ಪಿಟ್ಕೊಳ್ಳಿ. ಅದೇ ಪ್ರಕಾರ ರೈಟ್ ನಿಂದ ಲೆಫ್ಟ್ಗೆ ಬಂದ್ರೆ ಸಂಖ್ಯೆಗಳ ಬೆಲೆ ಕಡಿಮೆ ಆಗುತ್ತಾ ಹೋಗುತ್ತೆ, ನೆನ್ಪಿಟ್ಕೊಳ್ಳಿ. ಈ ಮೈನಸ್ ಮೂರು ಮೈನಸ್ ಎರಡಕ್ಕಿಂತ ಚಿಕ್ಕದು, ನೆನ್ಪಿಟ್ಕೊಳ್ಳಿ. ಅದೇ ಪ್ರಕಾರ ಮೈನಸ್ ಒಂದು ನೂರು ಮೈನಸ್ ಒಂದರಕ್ಕಿಂತ ಚಿಕ್ಕದು. ಇದು ನೂರು ಇದೆ ಸರ್ ದೊಡ್ಡದು ಅಂತ ಹೇಳಬಾರ್ದು, ಏಕೆಂದ್ರೆ ಇದು ಸಂಖ್ಯಾರೇಖೆಯ ಎಡಬದಿಯಲ್ಲಿ ಬಹಳ ದೂರ ಬರುತ್ತೆ. ಯಾವ ಸಂಖ್ಯೆ ನೆಗೆಟಿವ್ ನಲ್ಲಿ, ಅದೇ ರೀತಿ ಋಣ ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆ ಸೊನ್ನೆ ಹೆಚ್ಚು ಸಮೀಪ ಇರ್ತದಲ್ಲ ಅದು ದೊಡ್ಡದು, ನೆನ್ಪಿಟ್ಕೊಂಡ್ಬಿಡಿ. ಈ ಪ್ರಕಾರ ಸಹ ತಾವು ನೆನಪಿನಲ್ಲಿ ಇಟ್ಕೋಬಹುದು. ಆದ್ರೆ ಈ ಧನ ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆಯು ಸೊನ್ನೆಯಿಂದ ಎಷ್ಟು ಹೆಚ್ಚು ದೂರ ಇರುತ್ತದಲ್ಲ ಅದು ಅದು ದೊಡ್ಡ ಸಂಖ್ಯೆ ಅಂತ ತಾವು ಹೇಳಬಹುದು. ಸೊ ಇಷ್ಟು ಕಾಮನ್ ಸೆನ್ಸ್ ತಮ್ಗೆ ತಿಳಿದಿದ್ರೆ ಈ ಎಂಟನೇ ಮುಖ್ಯ ಪ್ರಶ್ನೆಯನ್ನು ತಾವು ಈಸಿಯಾಗಿ ಸಾಲ್ವ್ ಮಾಡ್ಕೋಬಹುದು. ಓಕೆನಾ? ಬನ್ನಿ ಎಂಟನೇ ಮುಖ್ಯ ಪ್ರಶ್ನೆನ ಪ್ರಾರಂಭಿಸೋಣ. ವಿದ್ಯಾರ್ಥಿ, ಮೊದಲನೇ ಮುಖ್ಯ ಪ್ರಶ್ನೆ ಸೊಲ್ಯೂಷನ್. ಓಕೆ, ಮೊದಲನೇ ಸಂಖ್ಯೆ ಮೈನಸ್ ಐದು ಅಪಾನ್ ಏಳು, ಎರಡನೇ ಸಂಖ್ಯೆ ಎರಡು ಅಪಾನ್ ಮೂರು. ಓಕೆ, ಇವೆರಡು ಸಂಖ್ಯೆಗಳನ್ನ ಹೋಲಿಸ್ಬೇಕು. ಇದು ದೊಡ್ಡದು ಚಿಕ್ಕದು ಅಥವಾ ಈಕ್ವಲ್ ಟು ಅಥವಾ ಸಮನಾಗಿದೆ ಅಂತ ನಾವಿಲ್ಲಿ ಹೇಳಬೇಕು. ಓಕೆ, ಸ್ವಲ್ಪ ಗಮನಿಸಿ ವಿದ್ಯಾರ್ಥಿಗಳು, ಇವೆರಡು ಭಾಗಲಬ್ಧ ಸಂಖ್ಯೆಗಳೇ. ಆದ್ರೆ ಇಲ್ಲಿ ನೋಡಿ ಮ್ಯಾಜಿಕ್, ಇದು ಮೈನಸ್ ಚಿಹ್ನೆಯನ್ನು ಹೊಂದಿದೆ, ಇದು ಮೈನಸ್ ಚಿಹ್ನೆಯನ್ನು ಹೊಂದಿಲ್ಲ. ಈ ಪ್ರಕಾರ ಹೋಲಿಸಿದಾಗ ವಿದ್ಯಾರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ಮೈನಸ್ ಚಿಹ್ನೆ ಹೊಂದಿರುವಂತಹ ಸಂಖ್ಯೆಯು ಮೈನಸ್ ಚಿಹ್ನೆ ಹೊಂದದೇ ಇರುವಂತಹ ಸಂಖ್ಯೆಗಿಂತ, ಇದರರ್ಥ ಧನ ಸಂಖ್ಯೆಗಿಂತ ಯಾವಾಗ್ಲೂ ಇದು ಚಿಕ್ಕ ಸಂಖ್ಯೆನೆ. ಸೊ ಇಷ್ಟು ತಮಗೆ ತಿಳಿದಿದ್ರೆ ಡೈರೆಕ್ಟ್ ಆಗಿ ಇಲ್ಲಿ ತಾವು ಚಿಕ್ಕದು ಚಿಹ್ನೆ ಬರೆದ್ಬಿಟ್ರೆ ಮೊದಲನೇ ಸಮಸ್ಯೆ ಮುಗಿಯಿತು. ನೋಡಿ ಎಷ್ಟು ಈಸಿ ಆಗಿದೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಕಾಮನ್ ಸೆನ್ಸ್ ಇರಬೇಕು ಮ್ಯಾಥ್ಸ್ ನಲ್ಲಿ. ಸಾಮಾನ್ಯ ಜ್ಞಾನ ಕಾಮನ್ ಸೆನ್ಸ್ ಇದ್ರೆ ತಮಗೆ ಈ ಟೆಕ್ನಿಕ್ ತಿಳಿದಿದ್ರೆ ಈಸಿಯಾಗಿ ಮ್ಯಾಥ್ಸ್ ತಾವು ಬಿಡಿಸ್ಕೋಬಹುದು. ಸೊ ಬೇಸಿಕ್ಸ್ ಅನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ, ಅಂದಾಗ ಇಂಥ ವಿಡಿಯೋಗಳು ತಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಅಲ್ಲದೆ ಈ ಸಮಸ್ಯೆಗಳು ಸಹ ಅರ್ಥ ಆಗುತ್ತೆ. ಈಗ ಎರಡನೆಯ ಮುಖ್ಯ ಪ್ರಶ್ನೆಯಲ್ಲಿ ಸಾಗೋಣ ಬನ್ನಿ. ಸೊ ಇದು ಬಂದ್ಬಿಟ್ಟು ಮೈನಸ್ ನಾಲ್ಕು ಅಪಾನ್ ಐದು, ಇದು ಮೈನಸ್ ಐದು ಅಪಾನ್ ಏಳು. ಈ ಸಮಸ್ಯೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅದಕ್ಕಾಗಿ ನಾನು ಇದನ್ನ ಇಲ್ಲಿ ಬರ್ಕೊಂಡ್ಬಿಡ್ತೀನಿ ನೋಡಿ. ಇದು ಮೈನಸ್ ಐದು ಅಪಾನ್ ಏಳು. ಓಕೆ, ಈಗ ಎರಡು ಸಂಖ್ಯೆ ಮೈನಸ್ ಚಿಹ್ನೆಯನ್ನು ಹೊಂದಿವೆ. ಸೊ ಇದರ ಆಧಾರ ಮೇಲೆ ಯಾವುದು ದೊಡ್ಡದು ಯಾವುದು ಚಿಕ್ಕದು ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ಈ ಎರಡು ಸಂಖ್ಯೆ ಯಾವ ಪ್ರಕಾರ ನಾವು ಹೋಲಿಸಬೇಕು ಅಂತ ತಮ್ಗೆ ಕನ್ಫ್ಯೂಷನ್ ಆಗ್ತಿದ್ರೆ ಕನ್ಫ್ಯೂಷನ್ ಮಾಡ್ಕೋಬೇಡಿ. ತುಂಬಾ ಸಿಂಪಲ್ ಆದಂತ ಒಂದು ವಿಧಾನವಿದೆ. ಏನು, ನಾವು ಈ ಛೇದಗಳನ್ನ ಸಮನಾಗಿ ಮಾಡಿಕೊಳ್ಳಬೇಕು. ಸೊ ಛೇದಗಳನ್ನು ಹೇಗೆ ಸಮನಾಗಿ ಮಾಡಬೇಕು ಸಾರ್? ಇಲ್ಲಿ ಐದು ಇದೆ, ಇಲ್ಲಿ ಏಳು ಇದೆ, ಹೇಗೆ ಸಮನಾಗಿ ಮಾಡ್ಕೋಬೇಕು? ಈ ಐದನ್ನ ಅಳಿಸಿ ಹಾಕ್ಬಿಟ್ಟು ಇಲ್ಲಿ ಏಳು ಬರೆಯೋಣ ಅಂತ ತಾವು ವಿಚಾರ ಮಾಡ್ತಿದ್ರಿ. ಹಾ ಹಾ ಹಾಗೆ ಮಾಡ್ಬೇಡಿ, ಸ್ವಲ್ಪ ತುಂಬಾ ಟ್ರಿಕ್ ಇದೆ, ಅದನ್ನ ಯೂಸ್ ಮಾಡೋಣ ಬನ್ನಿ. ಏನಪ್ಪಾ ಟ್ರಿಕ್ ಎಂದರೆ, ಈ ಛೇದಕ್ಕೆ ಈ ಸಂಖ್ಯೆ ಛೇದದಿಂದ ಗುಣಿಸಿ, ಇನ್ನು ಎರಡನೇ ಭಾಗಲಬ್ಧ ಸಂಖ್ಯೆ ಛೇದಕ್ಕೆ ಮೊದಲನೇ ಭಾಗಲಬ್ಧ ಸಂಖ್ಯೆ ಛೇದದಿಂದ ಗುಣಿಸಿ. ಏನು ಸರ್ ಸರ್ ಇದು ಛೇದ ಛೇದ ಬಹಳ ಬಾರಿ ಹೇಳ್ಬಿಟ್ರಿ, ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ಅನ್ಬೋದು. ಇಲ್ಲಿ ನೋಡಿ, ಅದನ್ನ ಇಲ್ಲಿ ಬರಿತೀನಿ. ಏನಪ್ಪಾ ಅಂದ್ರೆ ಇಲ್ಲಿ ಐದು ಇದೆ, ಈ ಸಂಖ್ಯೆಯ ಒಂದು ಭಾಗಲಬ್ಧ ಸಂಖ್ಯೆ ಛೇದ ಏಳು. ಸೊ ಇಲ್ಲಿ ಏಳರಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡೋಣ, ತೀತಲ್ಲ. ಅದೇ ಪ್ರಕಾರ ಇದು ಬಾಕ್ಸ್, ಅಂದ್ರೆ ಇಲ್ಲಿ ಚಿಹ್ನೆ ಬರೆಯುವಂತ ಬಾಕ್ಸ್. ಇನ್ನು ಎರಡನೇ ಭಾಗಲಬ್ಧ ಸಂಖ್ಯೆ, ಇದನ್ನ ಈ ಮೊದಲನೇ ಭಾಗಲಬ್ಧ ಸಂಖ್ಯೆ ಛೇದ ಅದು ಐದು, ಇದರಿಂದ ನಾವು ಗುಣಾಕಾರ ಮತ್ತು ಭಾಗಾಕಾರ ಮಾಡೋಣ. ತೀತಲ್ಲ ವಿದ್ಯಾರ್ಥಿಗಳು, ತುಂಬಾ ಸಿಂಪಲ್ ಆಗಿದೆ. ಓಕೆ, ಇವುಗಳನ್ನ ಬಿಡಿಸ್ಕೊಂಡು ಬನ್ನಿ. ನಾಲ್ಕು ಗುಣಾಕಾರ ಏಳು ಇದಾಯ್ತು ಇಪ್ಪತ್ತೆಂಟು, ಭಾಗಾಕಾರ ಐದು ಗುಣಾಕಾರ ಏಳು ಇದಾಯ್ತು ಮೂವತ್ತೈದು. ಈಗ ಮೈನಸ್ ಇದೆ ನೋಡಿ, ಅದನ್ನ ಬರ್ಕೊಳ್ಳಿ. ನೆಕ್ಸ್ಟ್ ಬಾಕ್ಸ್, ಓಕೆ, ಇಲ್ಲಿ ಸಹ ಐದು ಗುಣಾಕಾರ ಐದು ಇದಾಯ್ತು ಇಪ್ಪತ್ತೈದು ಅಪಾನ್ ಏಳು ಗುಣಾಕಾರ ಐದು ಇದಾಯ್ತು ಮೂವತ್ತೈದು. ಮೈನಸ್ ಚಿಹ್ನೆ ಮರಿಬೇಡಿ. ಓಕೆ, ಈಗ ನೋಡಿ ವಿದ್ಯಾರ್ಥಿ, ಛೇದಗಳು ಸಮನಾದವು, ಹೌದಲ್ಲ? ಸೊ ಈ ಪ್ರಕಾರ ಮೊದಲಿಗೆ ಛೇದ ಸಮ ಮಾಡ್ಕೋಬೇಕು, ನಂತರ ತಾವು ಡಿಸೈಡ್ ಮಾಡ್ಕೊಳ್ಳಿ. ಈಗ ಛೇದಗಳು ಸಮನಾಗಿವೆ. ಈಗ ಈ ಸಂಖ್ಯೆಗಳನ್ನ ಗಮನಿಸಿ, ಮೈನಸ್ ಇಪ್ಪತ್ತೆಂಟು ಮತ್ತು ಮೈನಸ್ ಇಪ್ಪತ್ತೈದು. ಸೊ ಸಂಖ್ಯಾ ರೇಖೆಯ ಮೇಲೆ ಮೈನಸ್ ಇಪ್ಪತ್ತೈದು ಮೊದಲಿಗೆ ಬರುತ್ತೆ, ನಂತರ ಇಪ್ಪತ್ತಾರು, ಇಪ್ಪತ್ತೇಳು, ನಂತರ ಮೈನಸ್ ಇಪ್ಪತ್ತೆಂಟು ಬರುತ್ತೆ, ಹೌದಲ್ಲ? ಇದರ ಅರ್ಥ ಏನು? ಇದು ಸೊನ್ನೆಯಿಂದ ದೂರ ಹೋಗ್ತಾ ಇದೆ. ಇದರ ಅರ್ಥ ಈ ಸಂಖ್ಯೆ ವಿದ್ಯಾರ್ಥಿಗಳೇ ಈ ಸಂಖ್ಯೆಗೆ ಹೋಲಿಸಿದರೆ ಚಿಕ್ಕದು, ಹೌದಲ್ಲ? ಸೊ ಇಲ್ಲಿ ಚಿಕ್ಕದು ಒಂದು ಚಿಹ್ನೆಯನ್ನ ಬರೆದರೆ ಕಂಪ್ಲೀಟ್ ಆಯ್ತು. ಸೊ ನೋಡಿ ಎಷ್ಟು ಈಸಿ ಆಗಿದೆ. ಸೊ ಈಗ ವಿದ್ಯಾರ್ಥಿಗಳೇ ಇಪ್ಪತ್ತೆಂಟು ಅಪಾನ್ ಮೂವತ್ತೈದು ಎಂದರೆ ಇದು ಮೊದಲನೇ ಭಾಗಲಬ್ಧ ಸಂಖ್ಯೆ ಒಂದು ರೂಪ. ಸೊ ಅದನ್ನ ಬರ್ಕೊಳ್ಳಿ, ಮೈನಸ್ ನಾಲ್ಕು ಅಪಾನ್ ಐದು, ಮತ್ತೆ ಬಾಕ್ಸ್ ಮೈನಸ್ ಇಪ್ಪತ್ತೈದು ಅಪಾನ್ ಮೂವತ್ತೈದು, ಇದು ಎರಡನೇ ಭಾಗಲಬ್ಧ ಸಂಖ್ಯೆ ಹೊಸ ರೂಪ. ಅದನ್ನ ಬರ್ಕೊಳ್ಳಿ, ಮೈನಸ್ ಐದು ಅಪಾನ್ ಏಳು. ಸೊ ಇವೆರಡನ್ನ ನಾವು ಈಗಾಗಲೇ ಹೋಲಿಸಿದೀವಿ, ಅದೇ ಚಿಹ್ನೆಯನ್ನು ಇಲ್ಲಿ ಬರೆದು ಬಿಡಿ. ಸೊ ನೋಡಿ, ಈಗ ಈ ಮೊದಲನೇ ಭಾಗಲಬ್ಧ ಸಂಖ್ಯೆ ಎರಡನೇ ಭಾಗಲಬ್ಧ ಸಂಖ್ಯೆಕ್ಕಿಂತ ಚಿಕ್ಕದು. ಈ ಪ್ರಕಾರ ಇಂತಹ ಸಮಸ್ಯೆ ಬಿಡಿಸ್ಕೋಬೇಕು ವಿದ್ಯಾರ್ಥಿಗಳು. ಸೊ ಯಾವಾಗ ಎರಡೂ ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿರುತ್ತವೆ ಆವಾಗ ಅವುಗಳ ಛೇದಗಳನ್ನ ಸೇಮ್ ಮಾಡ್ಕೊಂಡ್ಬಿಟ್ಟು ನಾವು ಆ ಸಮಸ್ಯೆನ ಬಿಡಿಸ್ಕೋಬೇಕು. ಇದು ಇಲ್ಲಿ ಇರುವಂತ ಟ್ರಿಕ್. ತಿಳಿತಲ್ಲ ವಿದ್ಯಾರ್ಥಿಗಳು? ಸೊ ಇದು ಎಂಟನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡನೇ ಒಂದು ಉಪಪ್ರಶ್ನೆ ಆಯ್ತು. ಇನ್ನು ಮುಂದಿನ ಸಮಸ್ಯೆಗೆ ಸಾಗೋಣ ಬನ್ನಿ. ಇಲ್ಲಿ ನೋಡಿ, ಮೂರನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಮೊದಲಿಗೆ ಸಂಖ್ಯೆನ ಬರೆದುಕೊಳ್ಳಿ, ಮೈನಸ್ ಏಳು ಅಪಾನ್ ಎಂಟು. ಯಾಕಪ್ಪ ಅಂದ್ರೆ ಎರಡು ಸಂಖ್ಯೆಗಳು ಮೈನಸ್ ಚಿಹ್ನೆ ಹೊಂದಿವೆ, ಇಲ್ಲಿ ಸಹ ಮೈನಸ್ ಇದೆ, ಇಲ್ಲಿಯೂ ಸಹ ಮೈನಸ್ ಇದೆ. ಹಾ, ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಬಹಳಷ್ಟು ಬಾರಿ ಒಂದು ಸೆಂಟೆನ್ಸ್ ಅನ್ನು ರಿಪೀಟ್ ಮಾಡಿದ್ದೀನಿ. ಏನು, ಮೈನಸ್ ಚಿಹ್ನೆ ಅಂಶಕ್ಕೆ ಇರಲಿ, ಮೈನಸ್ ಚಿಹ್ನೆ ಛೇದಕ್ಕೆ ಇರಲಿ, ಅಥವಾ ಮೈನಸ್ ಚಿಹ್ನೆಯಲ್ಲಿ ಮುಂದೆ ಇರಲಿ, ಆ ಎಲ್ಲ ಸಂಖ್ಯೆಗಳು ಒಂದೇ. ಆದ್ರೆ ಅಂಶ ಮತ್ತು ಛೇದದಲ್ಲಿ ಸಹ ಸಂಖ್ಯೆ ಒಂದೇ ಆಗಿರ್ಬೇಕು ಆವಾಗ. ಓಕೆ, ಈಗ ಮೈನಸ್ ಏಳು ಅಪಾನ್ ಎಂಟು ಅಂತ ಬರೆಯಲಾಗಿದೆ. ಈಗ ಇದನ್ನ ಬರೆದುಕೊಳ್ಳೋಣ, ಹದಿನಾಲ್ಕು ಅಪಾನ್ ಹದಿನಾರು. ಓಕೆ, ಈಗ ಇಲ್ಲಿ ಬಾಕ್ಸ್ ಹಾಕೋಣ.
ಈಗ ನೋಡಿ ವಿದ್ಯಾರ್ಥಿ, ಎರಡನೇ ಸಮಸ್ಯೆ ನಾವೇನ್ ಮಾಡಿದೇವಪ್ಪ ಅಂತಂದ್ರೆ ಅಲ್ಲಿ ಐದು ಮತ್ತು ಏಳು ಅಂತ ಛೇದದಲ್ಲಿ ಸಂಖ್ಯೆಗಳಿದ್ವು. ಆವಾಗ ನಾವು ಮೊದಲನೇ ಒಂದು ಸಂಖ್ಯೆನ ಏಳರಿಂದ ಎರಡನೇ ಒಂದು ಭಾಗಲಬ್ಧ ಸಂಖ್ಯೆನ ಐದರಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಿದ್ದೀವಿ. ಇಲ್ಲಿ ಸಹ ನೋಡಿ ಛೇದದಲ್ಲಿ ಬೇರೆ ಬೇರೆ ಸಂಖ್ಯೆಗಳು ಇವೆ. ಸೊ ಇವುಗಳನ್ನ ಸೇಮ್ ಮಾಡ್ಬೇಕು. ಸೇಮ್ ಮಾಡಿದ್ರೆ ನಮಗೆ ಇವುಗಳನ್ನ ಕಂಪೇರ್ ಮಾಡ್ಲಿಕ್ಕೆ, ಹೋಲಿಸ್ಲಿಕ್ಕೆ ಸಹಾಯ ಆಗುತ್ತೆ ಆವಾಗ ವಿದ್ಯಾರ್ಥಿಗಳು. ಓಕೆ, ಹೇಗಪ್ಪ ಕಂಪೇರ್ ಮಾಡ್ಬೇಕು, ಹೇಗಪ್ಪ ಇವೆರಡನ್ನ ಸೇಮ್ ಮಾಡ್ಬೇಕಂತ ಹೇಳಿ ನಾವು ಹಿಂದಿನ ಒಂದು ಸಮಸ್ಯೆ ಡಿಸ್ಕಸ್ ಮಾಡಿದ್ದೀವಿ. ಈ ಎಂಟನ್ನ ಈ ಹದಿನಾರರಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಬೇಕು. ನೆಕ್ಸ್ಟ್ ಅದೇ ರೀತಿ ಈ ಹದಿನಾರನ್ನ ಈ ಛೇದದಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಬೇಕು. ಇದು ಒಂದು ವಿಧಾನ. ಅದಕ್ಕಿಂತ ಒಂದು ಇನ್ನೊಂದು ಸಿಂಪಲ್ ವಿಧಾನವಿದೆ ವಿದ್ಯಾರ್ಥಿಗಳು, ಅದನ್ನು ಸಹ ನಾವಿಲ್ಲಿ ಬಳಸಬಹುದು. ಏನಪ್ಪಾ ಅಂದ್ರೆ ಇಲ್ಲಿ ಹದಿನಾರು ಇದೆ, ನಮಗೆ ಇಲ್ಲಿ ಛೇದದಲ್ಲಿ ಹದಿನಾರು ಸಹ ನಮಗೆ ಬರಬಹುದು. ಹೇಗೆ? ಎಂಟನ್ನ ಎರಡರಿಂದ ಗುಣಾಕಾರ ಮಾಡಿದ್ರೆ ಆಯ್ತು, ಹೌದಲ್ಲ? ಸೊ ನೋಡಿ, ಛೇದದಲ್ಲಿ ಎರಡನ್ನ ಗುಣಾಕಾರ ಮಾಡಿದ್ರೆ ಹದಿನಾರು ಬರುತ್ತೆ. ಈಗ ನಾವು ಎರಡನ್ನ ಗುಣಾಕಾರ ಛೇದದಲ್ಲಿ ಮಾಡಿದೇವಪ್ಪ ಅಂತಂದ್ರೆ ಅಂಶದಲ್ಲಿಯೂ ಸಹ ಮಾಡಬಹುದು. ಇದೇನು ಸರ್ ಎರಡನೇ ಒಂದು ಸಮಸ್ಯೆನ ಬೇರೆ ತರ ಬಿಡಿಸ್ಕೊಂಡ್ ಬಿಟ್ಟಿದ್ದೀರಿ, ಮೂರನೇ ಸಮಸ್ಯೆನ ಈ ಪ್ರಕಾರ ಬಿಡಿಸ್ಕೊಂತಿದ್ದೀರಾ? ನೋ ಪ್ರಾಬ್ಲಮ್ ವಿದ್ಯಾರ್ಥಿಗಳು, ತಮಗೆ ಎರಡನೇ ಸಮಸ್ಯೆ ತಿಳಿದಿದ್ರೆ ತಾವೇನ್ ಮಾಡಿ ಅದೇ ಪ್ರಕಾರ ಇದನ್ನ ಸಾಲ್ವ್ ಮಾಡ್ಕೋಬಹುದು. ಎಂಟನ್ನ ಹದಿನಾರರಿಂದ ಗುಣಿಸಿ, ಹದಿನಾರನ್ನ ಎಂಟರಿಂದ ಗುಣಿಸಿ ಛೇದಗಳನ್ನ ಸೇಮ್ ಮಾಡ್ಕೊಂಡ್ಬಿಡಿ, ಅದು ಸರಿನೇ. ಹದಿನಾರರ ಮಗ್ಗಿ ಎಂಟರ ಮಗ್ಗಿ ಬಳಸಕ್ಕಿಂತ ಇದು ಈಸಿ ಆಗುತ್ತೆ ಅಂತ ಹೇಳಿ ಈ ವಿಧಾನನ ಬಳಸ್ತಾ ಇದ್ದೀನಿ. ಇಂತಹ ವಿಧಾನಗಳು ಸಹ ತಮಗೆ ತಿಳಿದಿದ್ರೆ ಗಣಿತ ಇನ್ನೂ ಸುಲಭ ಆಗುತ್ತೆ. ಸೊ ಅದಕ್ಕಾಗಿ ವಿದ್ಯಾರ್ಥಿಗಳು, ಓಕೆ, ಈಗ ನೋಡಿ, ಏಳು ಗುಣಾಕಾರ ಏಳು ಹದಿನಾಲ್ಕು, ಎಂಟು ಗುಣಾಕಾರ ಏಳು ಹದಿನಾರು, ಮೈನಸ್ ಚಿಹ್ನೆ ಮರಿಬಾರ್ದು, ಮೈನಸ್. ಓಕೆ, ಬಾಕ್ಸ್ ಇದು ಹದಿನಾಲ್ಕು ಅಪಾನ್ ಮೈನಸ್ ಹದಿನಾರು. ಸೊ ನೋಡಿ, ಹದಿನಾರು ಹದಿನಾರು ಸೇಮ್ ಆಯ್ತಲ್ಲ. ಸೊ ಒಂದೇ ಭಾಗಲಬ್ಧ ಸಂಖ್ಯೆ ಗುಣಿಸಿದಾಗಲೇ ಈ ಛೇದಗಳು ಸೇಮ್ ಆಗ್ತಾ ಇವೆ. ಸೊ ಅದರ ಅರ್ಥ ಎರಡನೇ ಭಾಗಲಬ್ಧ ಸಂಖ್ಯೆಗೆ ಯಾವುದೇ ಸಂಖ್ಯೆಯಿಂದ ಗುಣಿಸುವಂತ ಅವಶ್ಯಕತೆ ಇಲ್ಲ, ಹೌದಲ್ಲ ವಿದ್ಯಾರ್ಥಿಗಳೇ? ಅದಕ್ಕಾಗಿ ಓಕೆ, ಇವೆರಡನ್ನ ಹೋಲಿಸಿ, ಇವೆರಡು ಸಮಾನ, ಇವೆರಡು ಸೇಮ್ ಇದಾವ ಅಥವಾ ಚಿಕ್ಕದು ದೊಡ್ಡದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಹದಿನಾಲ್ಕು ಅಪಾನ್ ಹದಿನಾರು, ಇಲ್ಲಿ ಸಹ ಹದಿನಾಲ್ಕು ಅಪಾನ್ ಹದಿನಾರು. ಸೊ ಸಂಖ್ಯೆಗಳು ಸೇಮ್ ಆಗಿವೆ. ಇಲ್ಲಿ ಅಂಶ ಮೈನಸ್ ಅನ್ನು ಹೊಂದಿದೆ, ಇಲ್ಲಿ ಛೇದ ಮೈನಸ್ ಅನ್ನ ಹೊಂದಿದೆ. ಇದರ ಅರ್ಥ ಇವೆರಡು ಬೇರೆ ಸಂಖ್ಯೆ ಆಗಿವೆ ಅಂತ ಹೇಳಿ ತಾವು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ರೆ ಅಥವಾ ವಿಚಾರ ಮಾಡ್ತಾ ಇದ್ರೆ ನಿಮ್ಮ ವಿಚಾರ ತಪ್ಪು ವಿದ್ಯಾರ್ಥಿಗಳು. ಈಗಾಗಲೇ ಹೇಳಲಾಗಿದೆ, ಮೈನಸ್ ಅಂಶದಲ್ಲಿ ಬರಲಿ ಮೈನಸ್ ಛೇದದಲ್ಲಿ ಬರಲಿ ಅವೆರಡು ಸಮನಾಗಿರುವಂತಹ ಸಂಖ್ಯೆಗಳು. ಇದರ ಅರ್ಥ ಏನು? ಇವೆರಡು ಭಾಗಲಬ್ಧ ಸಂಖ್ಯೆಗಳು ಸಮ ಸಂಖ್ಯೆಗಳು. ಇಲ್ಲಿ ಯಾವುದು ಚಿಕ್ಕದು ಇಲ್ಲ, ಯಾವುದು ದೊಡ್ಡದು ಇಲ್ಲ, ಇವೆರಡು ಸಂಖ್ಯೆ ಸಮ ಸಂಖ್ಯೆಗಳೇ, ಅಂದ್ರೆ ಸಮ ಭಾಗಲಬ್ಧ ಸಂಖ್ಯೆಗಳೇ. ಅದನ್ನ ಇಲ್ಲಿ ಬರೆದುಕೊಳ್ಳೋಣ. ಮೈನಸ್ ಹದಿನಾಲ್ಕು ಅಪಾನ್ ಹದಿನಾರು ಎಂದರೆ ಮೊದಲನೇ ಭಾಗಲಬ್ಧ ಸಂಖ್ಯೆ, ಆದ್ದರಿಂದ ಮೈನಸ್ ಏಳು ಅಪಾನ್ ಎಂಟು. ಹದಿನಾಲ್ಕು ಅಪಾನ್ ಮೈನಸ್ ಹದಿನಾರು ಇದು ಎರಡನೇ ಭಾಗಲಬ್ಧ ಸಂಖ್ಯೆ, ಹದಿನಾಲ್ಕು ಅಪಾನ್ ಮೈನಸ್ ಹದಿನಾರು. ನೆಕ್ಸ್ಟ್ ಇಲ್ಲಿ ಬಾಕ್ಸ್ ಚಿಹ್ನೆ ಏನು ಈಕ್ವಲ್ ಅಲ್ಲ, ಸೊ ಇಲ್ಲಿಯೂ ಸಹ ಈಕ್ವಲ್ ಚಿಹ್ನೆ ಬರೆದು ಬಿಡಿ. ಸೊ ನೋಡಿ, ಮೂರನೇ ಮುಖ್ಯ ಪ್ರಶ್ನೆ ಕಂಪ್ಲೀಟ್ ಆಯ್ತು. ಓಕೆನಾ? ಇನ್ನು ಈ ನಾಲ್ಕನೇ ಸಮಸ್ಯೆ ಸೊಲ್ಯೂಷನ್.
ಓಕೆ, ಮೊದಲಿಗೆ ಈ ಸಂಖ್ಯೆನ ಬರೆದುಕೊಳ್ಳೋಣ, ಮೈನಸ್ ಎಂಟು ಅಪಾನ್ ಐದು. ಓಕೆ, ಇಲ್ಲಿ ಒಂದು ಬಾಕ್ಸ್ ಹಾಕೋಣ, ಈ ಸಂಖ್ಯೆನ ಬರೆದುಕೊಳ್ಳೋಣ, ಮೈನಸ್ ಏಳು ಅಪಾನ್ ನಾಲ್ಕು. ಓಕೆ ವಿದ್ಯಾರ್ಥಿಗಳು, ಮತ್ತೆ ನೋಡಿ ಎರಡು ಸಂಖ್ಯೆ ಮೈನಸ್ ಚಿಹ್ನೆ ಹೊಂದಿವೆ. ಸೊ ಯಾವುದು ದೊಡ್ಡದು ಯಾವುದು ಚಿಕ್ಕದು ನಾವು ಈಸಿಯಾಗಿ ಕಂಡುಹಿಡಿಯಲಿಕ್ಕೆ ಸಾಧ್ಯವಿಲ್ಲ. ಅವುಗಳ ಛೇದ ಸಮ ಮಾಡ್ಕೋಬೇಕು. ಓಕೆ, ಛೇದಗಳನ್ನ ಸಮ ಮಾಡ್ಕೋಬೇಕಪ್ಪ ಅಂದ್ರೆ ನಮ್ಮ ಹತ್ರ ಟ್ರಿಕ್ ಇದೆ. ಈ ಒಂದು ಸಂಖ್ಯೆಯನ್ನ ಇನ್ನೊಂದು ಭಾಗಲಬ್ಧ ಸಂಖ್ಯೆ ಛೇದದಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡ್ಕೋಬೇಕು. ಎರಡನೇ ಒಂದು ಭಾಗಲಬ್ಧ ಸಂಖ್ಯೆಯನ್ನ ಮೊದಲನೇ ಭಾಗಲಬ್ಧ ಸಂಖ್ಯೆ ಛೇದದಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಬೇಕು. ಅದು ಟ್ರಿಕ್. ಇಲ್ಲಿ ನಮಗೆ ಡೈರೆಕ್ಟ್ ಆಗಿ ಎರಡರಿಂದ ಒಂದು ಗುಣಾಕಾರ ಮಾಡಿದ್ರೆ ಈ ಛೇದ ಬರ್ತಾ ಇತ್ತು. ಆದ್ರೆ ಇಲ್ಲಿ ಹಾಗೆ ಇಲ್ಲ ವಿದ್ಯಾರ್ಥಿಗಳೇ, ಹೌದಲ್ಲ? ಐದರ ಮಗ್ಗಿಯಲ್ಲಿ ಯಾವಾಗ್ಲೂ ನಾಲ್ಕು ಬರೋದಿಲ್ಲ, ನಾಲ್ಕರ ಮಗ್ಗಿಯಲ್ಲಿ ಐದು ಯಾವಾಗ್ಲೂ ಬರೋದೇ ಇಲ್ಲ. ಇದರ ಅರ್ಥ ನಾವೇನ್ ಮಾಡ್ಬೇಕು? ಮತ್ತೆ ಎರಡನೇ ಸಮಸ್ಯೆ ಐಡಿಯಾವನ್ನು ಇಲ್ಲಿ ಯೂಸ್ ಮಾಡೋಣ. ಇನ್ನು ಮೊದಲನೇ ಭಾಗಲಬ್ಧ ಸಂಖ್ಯೆನ ಈ ನಾಲ್ಕರಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಿ. ಅದೇ ಪ್ರಕಾರ ಎರಡನೇ ಭಾಗಲಬ್ಧ ಸಂಖ್ಯೆನ ಮೊದಲನೇ ಸಂಖ್ಯೆ ಛೇದ ಅದು ಐದು, ಐದರಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಿ. ನೆಕ್ಸ್ಟ್ ಸಾಲ್ವ್ ಮಾಡ್ಕೊಳ್ಳೋಣ ಬನ್ನಿ. ಎಂಟು ಗುಣಾಕಾರ ನಾಲ್ಕು ಮೂವತ್ತೆರಡು, ಐದು ಗುಣಾಕಾರ ನಾಲ್ಕು ಇಪ್ಪತ್ತು, ಮೈನಸ್ ಚಿಹ್ನೆ ಬೇಕು. ಸೊ ಬಾಕ್ಸ್ ಏಳು ಗುಣಾಕಾರ ಐದು ಮೂವತ್ತೈದು ಅಪಾನ್ ನಾಲ್ಕು ಗುಣಾಕಾರ ಐದು ಇದು ಇಪ್ಪತ್ತು, ಮೈನಸ್ ಚಿಹ್ನೆ. ಸೊ ನೋಡಿ ಛೇದಗಳು ಸಮನಾದವು. ಈಗ ವಿದ್ಯಾರ್ಥಿಗಳ ಈ ಸಂಖ್ಯೆಯು ಯಾವಾಗ್ಲೂ ವಿದ್ಯಾರ್ಥಿ ಇದೇ ಸಂಖ್ಯೆಯನ್ನು ಹೋಲಿಸ್ಕೋಬೇಕು. ಇದರ ಆಧಾರದ ಮೇಲೆ ನಾವು ಚಿಕ್ಕದು ದೊಡ್ಡದು ಸಮ ಅಂತ ಬರ್ಕೋತೀವಿ. ಸೊ ಈ ಸಂಖ್ಯೆ ನೋಡಿ, ಈ ಸಂಖ್ಯೆಯು ಈ ಸಂಖ್ಯೆಗಿಂತ ದೊಡ್ಡದು ಚಿಕ್ಕದು. ಇಪ್ಪತ್ತು ಕಾಮನ್ ಇದೆ, ಬಿಟ್ಬಿಡಿ. ಮೈನಸ್ ಮೂವತ್ತೆರಡು ಮೈನಸ್ ಮೂವತ್ತೈದಕ್ಕಿಂತ ಚಿಕ್ಕದು ದೊಡ್ಡದು ಸ್ವಲ್ಪ ವಿಚಾರ ಮಾಡಿ ನೋಡಿ. ವೆರಿ ಗುಡ್. ಮೈನಸ್ ಮೂವತ್ತೆರಡು ಸೊನ್ನೆಗೆ ಈ ಮೈನಸ್ ಮೂವತ್ತೈದಕ್ಕಿಂತ ಸಮೀಪವಾಗಿದೆ. ಇದರ ಅರ್ಥ ಇದು ದೊಡ್ಡದು. ಸೊ ಚಿಹ್ನೆ ವಿದ್ಯಾರ್ಥಿಗಳೇ ದೊಡ್ಡದು ಚಿಹ್ನೆ ಇಲ್ಲಿ ಬರ್ಬೇಕು. ಇದರ ಅರ್ಥ ಏನು? ಈ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಅಂದರೆ ಇದು. ಆದ್ದರಿಂದ ಮೈನಸ್ ಎಂಟು ಅಪಾನ್ ಐದು ಈ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಅಂದ್ರೆ ಇದು ಮೈನಸ್ ಏಳು ಅಪಾನ್ ನಾಲ್ಕು. ಸೊ ಇದರ ಅರ್ಥ ಈ ಮೊದಲನೇ ಭಾಗಲಬ್ಧ ಸಂಖ್ಯೆ ಎರಡನೇ ಭಾಗಲಬ್ಧ ಸಂಖ್ಯೆ ದೊಡ್ಡದಾಗಿದೆ, ದೊಡ್ಡದು. ಸೊ ನೋಡಿ ಕಂಪ್ಲೀಟ್ ಆಯ್ತು. ಸೊ ಇದು ವಿದ್ಯಾರ್ಥಿಗಳೇ ಎಂಟನೇ ಮುಖ್ಯ ಪ್ರಶ್ನೆಯಲ್ಲಿ ನಾಲ್ಕನೇ ಸಮಸ್ಯೆ. ಇಲ್ಲಿ ಇನ್ನೂ ಮೂರು ಸಮಸ್ಯೆಗಳಿವೆ, ಅವುಗಳನ್ನು ಸಹ ಬಿಡಿಸಿಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳೇ ಐದನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಇದು ಒಂದು ಅಪಾನ್ ಮೈನಸ್ ಮೂರು, ಮತ್ತೆ ಒಂದು ಬಾಕ್ಸ್, ಇದು ಮೈನಸ್ ಒಂದು ಅಪಾನ್ ನಾಲ್ಕು. ಮೈನಸ್ ಕೆಳಗೆ ಇರಲಿ ಮೇಲೆ ಇರಲಿ ನೋ ಪ್ರಾಬ್ಲಮ್, ಅದು ಒಂದೇ. ಓಕೆ, ಛೇದಗಳು ಸಮನಾಗಿಲ್ಲ. ಸೊ ಛೇದಗಳನ್ನ ಸಮ ಮಾಡ್ಕೊಳ್ಳೋಣ. ಛೇದಗಳನ್ನ ಸಮ ಮಾಡ್ಬೇಕಾದ್ರೆ ಮೂರರ ಮಗ್ಗಿಯಲ್ಲಿ ನಾಲ್ಕು ಬರೋದಿಲ್ಲ, ನಾಲ್ಕರ ಮಗ್ಗಿಯಲ್ಲಿ ಮೂರು ಬರೋದಿಲ್ಲ. ಸೊ ಇದರರ್ಥ ಛೇದಗಳಿಂದ ಗುಣಾಕಾರ ಭಾಗಾಕಾರ, ಹೌದಲ್ಲ? ಸೊ ಗುಣಾಕಾರ ನಾಲ್ಕು ಅಪಾನ್ ನಾಲ್ಕು. ಎರಡನೇ ಭಾಗಲಬ್ಧ ಸಂಖ್ಯೆ ಛೇದ. ಅದೇ ಪ್ರಕಾರ ಇಲ್ಲಿ ನೋಡಿ, ಇದನ್ನ ಈ ಮೂರರಿಂದ ಗುಣಾಕಾರ ಮೂರು ಅಪಾನ್ ಮೂರು. ಹಾ, ಮೈನಸ್ ಮೂರರಿಂದ ಗುಣಾಕಾರ ಮಾಡಬೇಡಿ, ಚಿಹ್ನೆ ಬಿಟ್ಬಿಟ್ಟು ಗುಣಾಕಾರ ಮಾಡಿ, ಅದು ಸಹ ಇಂಪಾರ್ಟೆಂಟ್. ಓಕೆ, ಈಗ ನೋಡಿ, ನಾಲ್ಕು ಗುಣಾಕಾರ ಒಂದು ನಾಲ್ಕು, ನಾಲ್ಕು ಗುಣಾಕಾರ ಮೂರು ಹನ್ನೆರಡು, ಮೈನಸ್ ಚಿಹ್ನೆ ಇದೆ. ಸೊ ಬಾಕ್ಸ್ ಇಲ್ಲಿ ಮೂರು ಗುಣಾಕಾರ ಒಂದು ಮೂರು, ಮೈನಸ್ ಚಿಹ್ನೆ ಇದೆ, ಮೈನಸ್ ಬರ್ಕೊಳ್ಳಿ. ನಾಲ್ಕು ಗುಣಾಕಾರ ಮೂರು ಹನ್ನೆರಡು. ಸೊ ನೋಡಿ, ಛೇದಗಳು ಸಮನಾದವು. ಈಗ ನಾಲ್ಕು ಮತ್ತು ಮೂರನ್ನು ತಾವು ಹೋಲಿಸ್ಕೋಬೇಕು. ಇದು ನಾಲ್ಕು ಅಲ್ಲ, ಕೇವಲ ಇದು ಮೈನಸ್ ನಾಲ್ಕು, ಯಾಕಂದ್ರೆ ಮೈನಸ್ ಕೆಳಗೆ ಇರ್ಲಿ ಮೇಲೆ ಇರ್ಲಿ ಅದು ಒಂದೇ. ಸೊ ಇದು ಮೈನಸ್ ನಾಲ್ಕು. ಸೊ ಮೈನಸ್ ನಾಲ್ಕು ಮೈನಸ್ ಮೂರಕ್ಕಿಂತ ಚಿಕ್ಕದು ದೊಡ್ಡದು. ವೆರಿ ಗುಡ್ ವಿದ್ಯಾರ್ಥಿಗಳು, ಮೈನಸ್ ನಾಲ್ಕು ಸೊನ್ನೆಗಿಂತ ದೂರವಾಗಿದೆ. ಸೊ ಇದು ಚಿಕ್ಕದು. ಸೊ ಈ ಪ್ರಕಾರ ತಾವು ಡಿಸೈಡ್ ಮಾಡ್ಕೋಬೇಕು ನೋಡಿ. ಇದರರ್ಥ ವಿದ್ಯಾರ್ಥಿಗಳ ಇದರ ಒರಿಜಿನಲ್ ರೂಪ ಇಲ್ಲಿದೆ, ಒಂದು ಅಪಾನ್ ಮೈನಸ್ ಮೂರು. ಇದು ಇದೇ ಸಂಖ್ಯೆಯ ಒರಿಜಿನಲ್ ರೂಪ ಇಲ್ಲಿದೆ ನೋಡಿ, ಮೈನಸ್ ಒಂದು ಅಪಾನ್ ನಾಲ್ಕು. ಸೊ ಇಲ್ಲಿ ವಿದ್ಯಾರ್ಥಿಗಳು ಈ ಮೊದಲನೇ ಭಾಗಲಬ್ಧ ಸಂಖ್ಯೆಯು ಚಿಕ್ಕದು. ತೀತಲ್ಲ, ತುಂಬಾ ಸಿಂಪಲ್ ಹಾಗೂ ಸ್ವೀಟ್ ಆಗಿ ನಾವು ಇದನ್ನ ಬಿಡಿಸ್ಕೋಬಹುದು. ಆದರೆ ವೆರಿ ಇಂಪಾರ್ಟೆಂಟ್ ಐಡಿಯಾ ತಿಳಿದಿರ್ಬೇಕು, ಟೆಕ್ನಿಕ್ ತಿಳಿದಿರ್ಬೇಕು, ಗಣಿತದ ಕಾಮನ್ ಸೆನ್ಸ್ ತಿಳಿದಿರ್ಬೇಕು. ಅಂದಾಗ ತಾವು ಇದನ್ನ ಸಾಲ್ವ್ ಮಾಡ್ಕೋಬಹುದು. ಈಗ ಈ ಆರನೇ ಸಮಸ್ಯೆ ಸೊಲ್ಯೂಷನ್. ಮೊದಲಿಗೆ ಈ ಸಂಖ್ಯೆನ ಬರ್ಕೊಳ್ಳಿ, ಐದು ಅಪಾನ್ ಮೈನಸ್ ಹನ್ನೊಂದು. ನೆಕ್ಸ್ಟ್ ಬಾಕ್ಸ್. ಏನ್ ಸರ್ ಈ ಬಾರಿ ಇಲ್ಲಿ ಒಂದು ಸ್ವಲ್ಪ ಸ್ಥಳವನ್ನು ಬಿಟ್ಟು ಬಾಕ್ಸ್ ಹಾಕ್ತಾ ಇಲ್ಲ, ಡೈರೆಕ್ಟ್ ಆಗಿ ಬರೀತಾ ಇದ್ದೀರಾ ಅಂತ ತಾವು ಅನ್ಬಹುದು. No problem. ಇಲ್ಲಿ ನೋಡಿ ಏನು ಮ್ಯಾಜಿಕ್ ಇದೆ ಅಂತ ಹೇಳಿ. ಎರಡನೇ ಸಂಖ್ಯೆ ಬರ್ಕೊಳ್ಳಿ, ಮೈನಸ್ ಐದು ಅಪಾನ್ ಹನ್ನೊಂದು. ಓಕೆ, ಏಕಪ್ಪ ಇಲ್ಲಿ ಸ್ಥಾನ ಬಿಡ್ಲಿಲ್ಲ, ಡೈರೆಕ್ಟ್ ಆಗಿ ಬಾಕ್ಸ್ ಹಾಕಿದ್ದೀನಿ ಅಂತಂದ್ರೆ ಸ್ವಲ್ಪ ಕಂಪೇರ್ ಮಾಡಿ ವಿದ್ಯಾರ್ಥಿಗಳೇ, ಅಂಶದಲ್ಲಿ ಐದು, ಅಂಶದಲ್ಲಿಯೂ ಸಹ ಐದು, ಛೇದದಲ್ಲಿ ಹನ್ನೊಂದು, ಛೇದದಲ್ಲಿಯೂ ಸಹ ಹನ್ನೊಂದು. ಇದರರ್ಥ ಇಲ್ಲಿ ಮೈನಸ್ ಇದೆ ಅಂಶಕ್ಕೆ, ಇಲ್ಲಿ ಛೇದಕ್ಕೆ ಮೈನಸ್ ಇದೆ. ಮೈನಸ್ ಅಂಶಕ್ಕೆ ಇರ್ಲಿ ಛೇದಕ್ಕೆ ಇರ್ಲಿ ಅದು ಒಂದೇ, ಅದನ್ನು ಡಿಸ್ಕಸ್ ಮಾಡಿದ್ದೀವಿ. ಇದರ ಅರ್ಥ ಏನು ವಿದ್ಯಾರ್ಥಿಗಳೇ? ಅಂಶ ಅಂಶ ಸಂಖ್ಯೆ ಸೇಮ್, ಛೇದ ಛೇದ ಸಂಖ್ಯೆ ಸೇಮ್, ಮೈನಸ್ ಮೈನಸ್ ಸೇಮ್. ಇದರ ಅರ್ಥ ಈ ಎರಡು ಭಾಗಲಬ್ಧ ಸಂಖ್ಯೆಗಳು ಸಮನಾಗಿವೆ. ನೋಡಿ, ಅದಕ್ಕಾಗಿ ಇಲ್ಲಿ ಸ್ಥಾನ ಬಿಟ್ಟಿಲ್ಲ, ಡೈರೆಕ್ಟ್ ಆಗಿ ಆನ್ಸರ್ ಬರ್ತಾ ಇದೆ. ಆದ್ದರಿಂದ ವಿದ್ಯಾರ್ಥಿಗಳೇ ಇವೆರಡು ಸಂಖ್ಯೆಗಳು ಸಮ. ಇಲ್ಲಿ ಬರೆಯಲಾಗಿದೆ, ಇನಫ್. ಇದರ ಮೇಲೆ ಸಹ ನಾವು ಇದನ್ನು ಕಂಪ್ಲೀಟ್ ಮಾಡ್ಕೋಬಹುದು. ಆದ್ರೆ ಒಂದ್ಸಲ ಬರೆದ್ಕೊಂಡ್ಬಿಡೋಣ. ಆದ್ದರಿಂದ ಐದು ಅಪಾನ್ ಮೈನಸ್ ಹನ್ನೊಂದು ಇದು ಮೈನಸ್ ಐದು ಅಪಾನ್ ಹನ್ನೊಂದಕ್ಕೆ ಸಮನಾಗಿದೆ. ತೀತಲ್ಲ? ಇದು ನೋಡಿ ಆರನೆಯ ಈಸಿಯೆಸ್ಟ್ ಸಮಸ್ಯೆ. ಇನ್ನು ಕೊನೆಯದಾಗಿ ಈ ಎಂಟನೇ ಮುಖ್ಯ ಪ್ರಶ್ನೆ ಒಂದೇ ಒಂದು ಸಮಸ್ಯೆ ಉಳಿದಿದೆ, ಅದನ್ನು ಸಹ ಬಿಡಿಸಿಕೊಳ್ಳೋಣ ಬನ್ನಿ.
ಇಲ್ಲಿ ನೋಡಿ ವಿದ್ಯಾರ್ಥಿ, ಎಂಟನೇ ಮುಖ್ಯ ಪ್ರಶ್ನೆ ಕೊನೆಯ ಸಮಸ್ಯೆ ಸೊಲ್ಯೂಷನ್. ಓಕೆ, ಇದು ಸೊನ್ನೆ, ಇದು ಮೈನಸ್ ಏಳು ಅಪಾನ್ ಆರಕ್ಕಿಂತ ಚಿಕ್ಕದು ದೊಡ್ಡದು ಅಂತ ತಾವಿಲ್ಲಿ ಡಿಸೈಡ್ ಮಾಡಬೇಕು. ಹಾ, ಸೊನ್ನೆಯ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಛೇದಗಳನ್ನು ಯಾವ ರೀತಿ ಸೇಮ್ ಮಾಡಬೇಕು ಅಂತ ಬಹಳಷ್ಟು ವಿಚಾರ ಮಾಡುವಂತ ಅವಶ್ಯಕತೆ ಇಲ್ಲ ವಿದ್ಯಾರ್ಥಿಗಳೇ. ಸ್ವಲ್ಪ ವಿಚಾರ ಮಾಡಿ ನೋಡಿ. ಇದೊಂದು ಸಂಖ್ಯಾ ರೇಖೆ ಮೇಲೆ ಇರುವಂತಹ ಸಂಖ್ಯೆಗಳು. ಈ ಮೈನಸ್ ಚಿಹ್ನೆ ಇರುವಂತಹ ಸಂಖ್ಯೆ ಯಾವಾಗಲೂ ಸೊನ್ನೆ ನಂತರವೇ ಬರುವುದು. ಇದರ ಅರ್ಥ ಏನು? ಈ ಸೊನ್ನೆಗೆ ಹೋಲಿಸಿದರೆ ಮೈನಸ್ ಇರುವಂತಹ ಸಂಖ್ಯೆಗಳು ಯಾವಾಗಲೂ ಚಿಕ್ಕದು. ಇದರ ಅರ್ಥ ಸೊನ್ನೆ ಯಾವಾಗಲೂ ಮೈನಸ್ ಇರುವಂತಹ ಸಂಖ್ಯೆಗಿಂತ ದೊಡ್ಡವು. ಸೊ ದೊಡ್ಡ ಸಂಖ್ಯೆಯ ಚಿಹ್ನೆ ಬರೆದ್ಬಿಟ್ರೆ ನಮ್ಮ ಸಮಸ್ಯೆ ಕಂಪ್ಲೀಟ್ ಆಯ್ತು. ಆದ್ರೆ ಕಾಮನ್ ಸೆನ್ಸ್ ತಿಳಿದಿರ್ಬೇಕು, ಅದು ಇಂಪಾರ್ಟೆಂಟ್. ಓಕೆ, ನೋಡಿ ಎಂಟನೇ ಮುಖ್ಯ ಪ್ರಶ್ನೆ ನಾವು ಏಳು ಸಮಸ್ಯೆಗಳನ್ನ ತುಂಬಾ ಈಸಿಯಾಗಿ ಸಾಲ್ವ್ ಮಾಡ್ಕೊಂಡ್ ಬಿಟ್ಟಿದ್ದೀವಿ. ಈ ತರ ವಿದ್ಯಾರ್ಥಿಗಳೇ, ಸೊ ಇನ್ನೊಂದು ಬಾರಿ ಈ ವಿಡಿಯೋನ ನೋಡಿ ಈ ಐಡಿಯಾನ ಕ್ಲಿಯರ್ ಮಾಡ್ಕೊಂಡ್ರೆ ತಮ್ಮ ಭಾಗಲಬ್ಧ ಸಂಖ್ಯೆ ಐಡಿಯಾ ಕ್ಲಿಯರ್ ಆಗ್ಬಿಟ್ರಿ. ನೈನ್ತ್ ಮತ್ತು ಟೆಂತ್ ನಲ್ಲಿ ಈ ಭಾಗಲಬ್ಧ ಸಂಖ್ಯೆ ಸಂಬಂಧಪಟ್ಟಂತೆ ಬಹಳಷ್ಟು ಸಮಸ್ಯೆ ತಾವು ಬಿಡಿಸಲಿದ್ದೀರಾ. ಆವಾಗ ಎಲ್ಲ ಐಡಿಯಾ ತಮಗೆ ಈಸಿಯಾಗಿ ತಿಳಿದು ಬರುತ್ತೆ. ಸೊ ಭಾಗಲಬ್ಧ ಸಂಖ್ಯೆ ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಓಕೆನಾ? ಸೊ ಏನ್ ಮಾಡೋಣ, ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಇನ್ನು ಈ ಅಭ್ಯಾಸದಲ್ಲಿ ಕೇವಲ ಎರಡು ಮುಖ್ಯ ಪ್ರಶ್ನೆಗಳು ಉಳಿದಿವೆ, ಅವುಗಳನ್ನ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಓಕೆನಾ? ಸೊ ಇಂಥ ಬಹಳಷ್ಟು ವಿಡಿಯೋ ಬರ್ತಾ ಇರುತ್ತೆ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮತ್ತೆ ನಿಮ್ಮ ಫ್ರೆಂಡ್ಸ್ ವಿಡಿಯೋಗಳನ್ನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.